ಭ್ರಮೆಯಲ್ಲಿ ವೋಟ್ ಹಾಕಿದವರಿಗೆ ಹಾರ್ಟ್ ಬ್ರೇಕಿಂಗ್ ನ್ಯೂಸ್ ಇದು ವೀಕ್ಷಕರೇ. ಏನೋ ದಬ್ಬಾಕ್ತಾರೆ ಅಂತ ಗೆಲ್ಲಿಸಿದಂತ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗುವಂತಹ ಎಲ್ಲ ಲಕ್ಷಣಗಳಿದೆ. ಯಾಕೆಂದ್ರೆ ಆ ರೀತಿಯಾದಂತಹ ಬೆಳವಣಿಗೆ. ಗೆದ್ದು ಇನ್ನೂ ಏಳೇ ತಿಂಗಳಾಗಿಲ್ಲ, ಅಷ್ಟರಲ್ಲೇ ಎಪ್ಪತ್ತೊಂದು ಎಕರೆ ಜಮೀನನ್ನ ನುಂಗಿದ್ರ ಹಾಗಾದ್ರೆ ಡಾಕ್ಟರ್ ಯಾರಪ್ಪ ಅದು ಡಾಕ್ಟ್ರು? ಬೇರೆ ಯಾರು ಅಲ್ಲ, ಬೆಂಗಳೂರು ಗ್ರಾಮಾಂತರ ಸಂಸದರಾದಂತಹ ಡಾಕ್ಟರ್ ಮಂಜುನಾಥ್ ಅವರ ವಿರುದ್ಧ ಈ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಗೆದ್ದಿನೂ ಏಳು ತಿಂಗಳಾಗಿಲ್ಲ, ಅಷ್ಟರಲ್ಲೇ ಎಪ್ಪತ್ತೊಂದು ಎಕರೆ ಜಮೀನನ್ನ ನುಂಗಿದ್ದಾರೆ ಅನ್ನುವ ಆರೋಪ ಬೆಂಗಳೂರು ಗ್ರಾಮಾಂತರ ಸಂಸದರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರ ವಿರುದ್ಧ ಬಂದಿರತಕ್ಕಂಥ ಆರೋಪ ಇದು. ಕೇತಗಾನಹಳ್ಳಿಯಲ್ಲಿ ಎಪ್ಪತ್ತೊಂದು ಎಕರೆ ಗೋಮಾಳ ಜಮೀನನ್ನ ಇವರು ಕಬಳಿಸಿದಾರಂತೆ. ಸಾಮಾಜಿಕ ಹೋರಾಟಗಾರ ಎಸ್ ಆರ್ ಹಿರೇಮಠ ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಕೇತಗಾನಹಳ್ಳಿ ಇದು. ಜಯದೇವ ಮಾಜಿ ನಿರ್ದೇಶಕರಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವಿರುದ್ಧ, ಹಾಲಿ ಸಂಸದರಾದಂತಹ ಡಾಕ್ಟರ್ ಮಂಜುನಾಥ್ ಅವರ ವಿರುದ್ಧ ಕೇಳಿ ಬಂದಿರತಕ್ಕಂಥ ಆರೋಪ. ಎಲ್ಲ ಫ್ಯಾಮಿಲಿಯವರೆಲ್ಲ ಸೇರ್ಕೊಂಡು ಸರ್ಕಾರಿ ಗೋಮಾಳವನ್ನೇ ನುಂಗ್ಬಿಟ್ಟಿದ್ದಾರೆ. ಮಂಜುನಾಥ್ ಅವರ ವಿರುದ್ಧ ಯಾವುದೇ ಹೋರಾಟಕ್ಕೂ ಸಿದ್ಧ ಅಂತ ಹೇಳ್ತಾ ಇದ್ದಾರೆ ಎಸ್ ಆರ್ ಹಿರೇಮಠ ಅವರು. ಭಾರೀ ನಂಬಿಕೆಯಿಂದ ಡಾಕ್ಟರ್ ಮಂಜುನಾಥ್ ಅವರನ್ನ ಕ್ಷೇತ್ರದ ಜನರು ಗೆಲ್ಲಿಸಿಕೊಟ್ರು. ಏನೇನೋ ಆಶ್ವಾಸನೆಯನ್ನ ಕೊಟ್ಟಿದ್ದಂತ ಹಾರ್ಟ್ ಡಾಕ್ಟರ್ ಈಗ ಕ್ಷೇತ್ರದ ಜನರಿಗೆ ಹಾರ್ಟ್ ಅಟ್ಯಾಕ್ ಬರೋ ಹಾಗೆ ಮಾಡ್ತಾ ಇದ್ದಾರೆ. ಗೆದ್ದ ಮೇಲೆ ಕ್ಷೇತ್ರದಲ್ಲಿ ಕಾಣಿಸ್ಕೊಂಡಿಲ್ಲ, ಸಂಸತ್ನಲ್ಲೂ ಸೌಂಡ್ ಇಲ್ಲ, ಮತ್ತೊಂದು ಕಡೆ ಎಲ್ಲಿದ್ದಾರೆ ಅಂದ್ರೆ ಈ ರೀತಿಯಾದಂತ ಭೂಮಿಯನ್ನ ನುಂಗುವ ವಿಚಾರದಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ ಅನ್ನುವ ರೀತಿಯಲ್ಲಿ ಎಸ್ ಆರ್ ಹಿರೇಮಠ ಅವರು ಆರೋಪ ಮಾಡ್ತಾ ಇದ್ದಾರೆ. ಏಳು ತಿಂಗಳು, ಬರೀ ಏಳೇ ತಿಂಗಳಿಗೆ ಹದಿನೇಳು ಎಕರೆ ಜಮೀನನ್ನ ಇವರು ಕಬಳಿಸ್ತಾರೆ ಅನ್ನೋದಾದರೆ ಇನ್ನು ಉಳಿದಂತಹ ನಾಲ್ಕೂವರೆ ವರ್ಷ ಇನ್ನೇನೇನ್ ಮಾಡಬಹುದು ಅನ್ನುವ ಆತಂಕದಲ್ಲಿ ಕ್ಷೇತ್ರದ ಜನರು ಇದ್ದಾರಂತೆ. ಡಾಕ್ಟರ್ ಹಾರ್ಟ್ನ ರಿಯಾಲಿಟಿಯನ್ನ ಕಂಡು ತಲೆ ಚಚ್ಕೊಳ್ತಾ ಇದ್ದಾರೆ ಕ್ಷೇತ್ರದ ಜನರು. ಹಿರೇಮಠ ಆರೋಪ ಮಾಡಿದ್ರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸತ್ಯಾಂಶ ಇರುತ್ತೆ, ಹುರುಳಿರುತ್ತೆ. ಯಾಕೆಂದ್ರೆ ಈ ಹಿಂದೆ ನೋಡಿದ್ವಿ ಎಂತೆಂಥವ್ರನ್ನೆಲ್ಲ ಜೈಲಿಗೆ ಕಳಿಸ್ಬಿಟ್ರು ಗೊತ್ತಾ ಹಿರೇಮಠ ಅವರು. ಯಡಿಯೂರಪ್ಪನವರನ್ನ ಜೈಲಿಗೆ ಕಳಿಸಿದ್ರು, ಜನಾರ್ದನ ರೆಡ್ಡಿ ಅವರನ್ನ ಜೈಲಿಗೆ ಕಳಿಸ್ಬಿಟ್ರು. ಆ ರೀತಿಯಾದಂಥ ಇತಿಹಾಸ ಹೊಂದಿರತಕ್ಕಂಥ ಎಸ್ ಆರ್ ಹಿರೇಮಠ ಅವರು ಇವತ್ತು ಮಂಜುನಾಥ್ ಅವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾರ್ಟ್ ಡಾಕ್ಟರ್ ಕೂಡ ಜೈಲಿಗೆ ಹೋಗೋದು ಹಾಗಾದ್ರೆ ಗ್ಯಾರಂಟಿನಾ ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ.
ರಾಮನಗರ ತಾಲೂಕು ಜಿಲ್ಲೆಯೊಳಗೆ ಈ ಭೂ ಕಬಳಿಕೆ ಏನದಲ್ಲ, ಇದನ್ನು ಅತಿ ಪ್ರಭಾವಶಾಲಿಗಳು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಲಕ್ಷ್ಯಕ್ಕೆ ಎಲ್ಲ ಕಡೆಗೂ ಬಂದಿದೆ. ಅದಕ್ಕೆ ಒಂದು ಲಕ್ಷ ಕೇತಿಗಾನಹಳ್ಳಿ ಅಂತ ಬಿದಡಿ ಅಂತೇನೋ ಒಂದು ಹೋಬಳಿ ಇದೆ ರಾಮನಗರ ತಾಲೂಕು ಜಿಲ್ಲೆಯೊಳಗೆ. ಏನು ಸುಮಾರು ಎಪ್ಪತ್ತೊಂದು ಎಕರೆ ಗೋಮಾಳ ಜಮೀನನ್ನು ಇವತ್ತು ಕೇಂದ್ರ ಮಂತ್ರಿ ಆದಂಥ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಅವರ ಚಿಕ್ಕಮ್ಮ ಅಂದರೆ ದೇವೇಗೌಡರ ಹೆಂಡತಿಯ ತಂಗಿ ಆಮೇಲೆ ಅವರ ಸಂಬಂಧಿ ಬ್ರದರ್ ಇನ್ ಲಾ ಯಾರು, ಸಿ ಎನ್ ಮಂಜುನಾಥ್, ಪ್ರಸಿದ್ಧ ವೈದ್ಯರು ನೋಡ್ರಿ ಅವರು. ಆಮೇಲೆ ಇನ್ನೊಬ್ಬ ಸಂಬಂಧಿ ಇಲ್ಲ, ಅವರು ಕುಮಾರಸ್ವಾಮಿ ಅವರ ಸಿಸ್ಟರ್ ಹಸ್ಬೆಂಡ್ ಅವರು. ಆಮೇಲೆ ಇನ್ನೊಬ್ಬ ಸಂಬಂಧಿ, ಅವನ ಹೆಸರು ಡಿ ಸಿ ತಮ್ಮಣ್ಣ ಅಂತ, ಮದ್ದೂರದಿಂದ ಎಮ್ ಎಲ್ ಎ ಆಗಿದ್ದ. ಅವನ ಹೆಂಡತಿ ಪ್ರಮೀಳ, ಅವನ ಮಗ ಸಂತೋಷ, ಅವ್ರ ಬ್ರದರ್ ಸಂಜ ನಂಜುಂಡಯ್ಯ, ಅವನ ಹೆಂಡತಿ ಸುನಂದ, ಇವರು ಎಲ್ಲರೂ ಇದನ್ನು ಮಾಡಿದ್ದಾರೆ ಬಹಳಷ್ಟು.